ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಹಾಗೂ ಯೋಗ ಸಾಧಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಮುಖಕ್ಕೆ ಸಂಬಂಧಿಸಿದಂಥ, ಮುಖದ ಸ್ನಾಯುಗಳಿಗೆ ಸಂಬಂಧಿಸಿದಂಥ ಅನೇಕ ತೈಚಿ ಚಟುವಟಿಕೆಗಳನ್ನು, ತೈಚಿ ಸೂಕ್ಷ್ಮ ವ್ಯಾಯಾಮಗಳನ್ನು ಹೇಳ್ತಾ ಹೇಳ್ತಾ ಅದರ ಮುಂದುವರೆದ ಭಾಗವಾದಂಥ ನಾಲಿಗೆಯ ವ್ಯಾಯಾಮಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಈ ನಡುವೆ ಪ್ರಾಣಸ್ತಂಭನ ಮತ್ತು ಬೇರೆ ಬೇರೆ ಸ್ವಲ್ಪ ಒಂದಿಷ್ಟು ಚೇಂಜ್ ಇರಲಿ ಅಂತಕೊಂಡು, ಮುಖದ ಸ್ನಾಯುಗಳು ಕಂಟಿನ್ಯೂಸ್ಲಿ ಅದೇ ಬರಬಾರ್ದು ಅಂತಕೊಂಡು ಸ್ವಲ್ಪ ಬ್ರೇಕ್ ತೊಗೊಂಡು ಮುಖದ ಸ್ನಾಯುಗಳು ಆದಮೇಲೆ ಪ್ರಾಣಸ್ತಂಭನ ಯೋಗ, ಆನಂತರ ಜ್ಞಾನಗಂಜ್ ಯೋಗಾಶ್ರಮದ ಕುರಿತು ಕೆಲವೊಂದಿಷ್ಟು ಆಧ್ಯಾತ್ಮಿಕ ಎಲ್ಲೆಲ್ಲೂ ಕೇಳಿದಂಥ ಅನೇಕ ಕೆಲವು ಮಾಹಿತಿಗಳನ್ನು ನಿಮಗೆ ನಡುವೆ ನೀಡಿದೆ. ಈಗ ಅವೆಲ್ಲ ಮುಗಿದ ಮೇಲೆ ಈಗ ನಾನು ನಾಲಿಗೆ ವ್ಯಾಯಾಮಗಳನ್ನು ಹೇಳ್ತಾ ಇದ್ದೇನೆ. ಇವೆಲ್ಲ ಭಾಳ ಅದ್ಭುತ ಅದಾವೆ, ನೋಡಲಿಕ್ಕೆ ತುಂಬ ಸರಳ, ಬಟ್ ಮಾಡಿದಾಗ ಅದ್ಭುತ ಆನಂದ. ಈಗ ನಾಲಿಗೆಯ ಸಂಬಂಧಿಸಿದಂಥ ಒಂದು ಕೊನೆಯ ವ್ಯಾಯಾಮ ಬರ್ತದೆ. ಉಳಿದ ನಾಲ್ಕೈದು ವ್ಯಾಯಾಮಗಳಿಂದ ಇದು ವ್ಯಾಯಾಮ ವಿಶಿಷ್ಟದ, ಇದು ಧ್ಯಾನಕ್ಕೆ ಅನುಕೂಲದ, ಸಾಧನೆಗೆ ಅನುಕೂಲದ. ಏನಿಲ್ಲ, ಅತ್ಯಂತ ಸರಳದ. ನಾಲಿಗೆಯನ್ನು ಚಾಚಬೇಕು. ಹೀಗೆ ನಾನು ಮಾಡೋದನ್ನು ನೀವು ನೋಡಿದಿರಿ. ಇದು ನೀವು ನೋಡಿದರೆ ಏನಾಗೋದಿಲ್ಲ. ನಾನು ಹೇಳ್ತೀನಿ ಪದೇ ಪದೇ ಪ್ರತಿಯೊಂದನ್ನು ನಾನು ಏನು ಮಾಡಿ ನಿಮಗೆ ತೋರಿಸ್ತೀನೋ, ನಾನು ಮಾಡೋದನ್ನು ನೀವು ಬರೀ ನೋಡಿದರೆ ಸಾಲದು, ಅದನ್ನು ದಯವಿಟ್ಟು ನೀವು ಮಾಡಿ. ಮತ್ತು ಹೆಚ್ಚು ಹೊತ್ತು ಹಿಡಿರಬೇಕು. ಎಷ್ಟು ನಿಮಿಷ? ಇದು 3ರಿಂದ 5 ನಿಮಿಷ ಹಿಡಿಲೇಬೇಕು. ನಿಮಗೆ ಇನ್ನೂ ಚಲೋ ಚಲೋ ಅನ್ನಿಸ್ಬೇಕಂತ ಅದನ್ನು 2 ಸಲ ಮಾಡಿ. ಇದರಿಂದ ಹಿಂದಿನ ಇದ್ರೊಳಗೆ ತೋರಿಸಿದ್ದೆ, ಇದು ಇಷ್ಟೇ ವ್ಯತ್ಯಾಸ. ಇದು ಹಿಡಿಬೇಕು. ಒಂದೊಂದೇ ವ್ಯಾಯಾಮವನ್ನು ಹೇಳ್ತೀನಲ್ಲ, ಅದನ್ನು ನೀವು 5-5 ನಿಮಿಷ ಮಾಡಬೇಕಷ್ಟೆ. ಇದು ಕೂಡ ಅಷ್ಟೇ ಅದ್ಭುತ ಲಾಭವನ್ನು ಕೊಡ್ತದೆ. ನಾ ಹೇಳಿದ್ನಲ್ಲ, ಮುಖ ಅಥವಾ ರುಂಡ ಏನಂತೀವಲ್ಲ, ಅತ್ಯಂತ ದೇಹದ ಒಂದು ಉತ್ತಮ ಅಂಗ. ಆ ಉತ್ತಮ ಅಂಗದೊಳಗೆ ನಾಲಿಗೆ ಮತ್ತಷ್ಟು ಉತ್ತಮ, ಬಾಯಿ ಉತ್ತಮ, ನಾಲಿಗೆ ಉತ್ತಮ. ಆ ನಾಲಿಗೆಯನ್ನು ಒಂದು ಚಾಚಿಕೊಂಡು ಒಂದು ಒತ್ತಡ ಕ್ರಿಯೇಟ್ ಮಾಡ್ತೀವಿ ನಾವು. ಅದಕ್ಕೆ ಏನಂತೀವಿ ನಾವು ಅಲ್ಲ, ಇದಕ್ಕೆ ಅಲ್ಲಿ ಮೇಲ್ಗಡೆ ಬ್ರಹ್ಮರಂಧ್ರ, ಅದ್ರ ಕೆಳಗಡೆ ಪಿನಿಯಲ್ ಗ್ಲ್ಯಾಂಡು, ಅದ್ರ ಕೆಳಗೆ ಪಿಟ್ಯುಟರಿ ಗ್ಲ್ಯಾಂಡು, ಇವೆಲ್ಲ ರಸಗಳನ್ನು ಸಂವೇದನೆ ಇದನ್ನು ಸ್ರವಿಸ್ತಿರ್ತಾವೆ. ಅದು ಬಂದು ನೇರವಾಗಿ ಇದ್ರ ಮೇಲೆ ಒಳಗಡೆ ಸ್ರವಿಸ್ತಿರ್ತದೆ. ಎಷ್ಟಪ್ಪ, ವರ್ಷಕ್ಕೊಂದು ಅರ್ಧ ಚಮಚೆ ಲೆಕ್ಕ ಹಾಕ್ರಿ ನೀವು. ಬಟ್ ಒಂದು ಹನಿ ಅದು ಮತ್ತೇನಲ್ಲ, ಸಂಜೀವಿನಿ ಅದು. ನಿಮ್ಮನ್ನು ಚಿರಯೌವನಿಗರನ್ನಾಗಿ ಮಾಡ್ತಕ್ಕಂಥ ಒಂದು ಅದ್ಭುತ ರಸ. ಅದು ಒಂದು ಆ ರಸಕ್ಕೆ ಕಿಮ್ಮತ್ತಿಲ್ಲ. ಅದು ನಿಮ್ಮ ಜೀವಾಳ. ಅದಕ್ಕೆ ಅದನ್ನು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಮ್ಮ ಬಾಯಿಗುಂಟ ಹರಿದು ನಮ್ಮ ನಾಲಿಗೆಯ ತುದಿಗೆ ಟಚ್ ಆಗ್ತದೆ. ಬಟ್ ಆ್ಯಕ್ಚುಲಿ ಖೇಚರಿ ಮುದ್ರದಿಂದ ಅದನ್ನು ತೊಗೊತಾರೆ ಯೋಗಿಗಳು, ಖೇಚರಿ ಮುದ್ರಾದಿಂದ. ಆದರೆ ಖೇಚರಿ ಮುದ್ರ ಭಾಳ ಡಿಫಿಕಲ್ಟ್ ಅದ, ಆ ಸಾಧನೆ ಭಾಳ. ಅದನ್ನು ಏನು ಒಂದು ಒಂದು ತೊಗೊಂಡು ಬೆಣ್ಣೆ ಹಚ್ಚಿ ಕೊಯ್ದು ಮತ್ತು ಜಗ್ಗಿ ಮತ್ತು ಇದನ್ನು ಮಾಡಿ ರಕ್ತ ಬರದಂತೆ ಅದು ತಡೆ ಹಿಡಿದು ಮತ್ತು ಜಗ್ಗಿದು ಒಟ್ಟು ಟೋಟಲಿ ನಾಲಿಗೆಯನ್ನು ಇಲ್ಲಿಗೆ ಹಚ್ಚಬೇಕು ಅಥವಾ ಇಲ್ಲಿಗೆ ಹಚ್ಚಬೇಕು. ಹೀಗೆ ಹಚ್ಚಿದಾಗ ಅದು ಒಳಗೆ ಹೋಗುತ್ತೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಅಷ್ಟು ಉದ್ದು ಬಂದಾಗ ಅದು ಕರೆಕ್ಟಾಗಿ ಆ ನಾಲಿಗೆಯನ್ನು ಇಲ್ಲಿ ಅನ್ನನಾಳದೊಳಗೆ, ಅನ್ನನಾಳ ಏನು ಶ್ವಾಸನಾಳ ಇರುತ್ತಲ್ಲ, ಶ್ವಾಸನಾಳದ ಒಳಗೆ ಸೇರಿಸ್ತಾರೆ. ಶ್ವಾಸನಾಳದೊಳಗೆ ಸೇರಿಸಿ ಅದು ಬೆಂಡಾಗಿ ಇಲ್ಲಿ ಇದರ ತುದಿಗೆ ಬಂದು ಕೂಡ್ತದೆ. ಅಲ್ಲಿ ಒತ್ತಡ ಕೊಡ್ತೀವಿ. ಇಲ್ಲಿ ಹೇಗೆ ಒತ್ತೀವಲ್ಲ ಆ ಒತ್ತಡ ಕೊಡ್ತಾರೆ. ಆವಾಗ ಸಣ್ಣಗೆ ಒಂದೇ ಒಂದು ಹನಿ, ಒಂದು ಎಷ್ಟೋ ಸ್ವಲ್ಪ ಹೊತ್ತು ಹಿಡಿದ್ರಪ್ಪ ಅಂದ್ರೆ ಒಂದು ಹನಿ ಬಂದು ನಾಲಿಗೆಯ ತುದಿಗೆ ಟಚ್ ಆದರೂ ಸಾಕು, ಅದ್ಭುತ, ಪರಮಾದ್ಭುತ. ಅದಕ್ಕಾಗಿ ತಹತಹಿಸ್ತಾರೆ ಯೋಗಿಗಳು, ಸಾಧಕರು. ಕಾರಣ ಅದಂಥ ಒಂದು ಅದ್ಭುತ ಸಾಧನ ನಮಗೆ ಮಾಡಲಿಕ್ಕೆ ನಾನು ಯೌವನದೊಳಗೆ ಮಾಡಿದ್ದೀನಿ ಅದನ್ನು. ಬಟ್ ಇತ್ತೀಚೆಗೆ ನಾಲಿಗೆಗೆ ಪೆಡಸ್ತನ ಬಂದದ, ಸಾಧನೆಯನ್ನು ಬಿಟ್ಟು ಬಿಟ್ಟಿದ್ದೀನಿ. ನಾನು ಮಾಡಲಿಕ್ಕಾಗೋದಿಲ್ಲ. ನಾನು ಕ್ಲಿಯರ್ ಹೇಳ್ತೀನಿ, ನನಗೆ ಮುಚ್ಚುಮರೆ ಇಲ್ಲ, ನಾಟಕ ಇಲ್ಲ. ನಾನು ಇದನ್ನು ಮಾಡ್ತಾ ಇಲ್ಲ. ಬಟ್ ಇದನ್ನು ನಾನು ಪದೇ ಪದೇ ಮಾಡ್ತೀನಿ. ನನಗೆ ಯಾವಾಗ ಸ್ವಲ್ಪ ಲೆಥರ್ಜಿಕ್ ನೇಚರ್, ಆಲಸ್ತನ ಬಂದತಿ, ಏನೋ ತಳಮಳ ಆಯಿತು ಅಂದಾಗ ಇದು ಭಾಳ ಅದ್ಭುತದ ಒಂದು ಧ್ಯಾನಕ್ಕೆ ಕೂಡುದು. ಇದರಿಂದ ಹಿಡ್ಕೊಂಡು ಧ್ಯಾನಕ್ಕೆ ಕೂಡಕ್ಕೆ ಬರೋದಿಲ್ಲ. ಯಾಕಂದರೆ ಇದು ಮುಖ ಸ್ವಲ್ಪ ನೀವು ಇದನ್ನು ಮಾಡಿದ್ರೆ ನೋಡುಗರಿಗೆ ಇದಾಗುತ್ತೆ. ಇದಾದ್ರಪ್ಪ ಅಂದ್ರೆ ಯಾರಿಗೇನು ಗೊತ್ತಾಗೋದಿಲ್ಲ ಒಳಗಡೆ ಏನು ಮಾಡ್ತಾರೆ ಅಂದ್ಕೊಂಡು ಇದನ್ನು ಧ್ಯಾನಾಸಕ್ತರಾಗಿ ಇದನ್ನು ಬಳಸಬಹುದು. ಬಟ್ ಇದನ್ನು ಏನದಲ್ಲ, ಹಿಂಗೆ ನಾಲಿಗೆ ತಕ್ಕೊಂಡು ಕೊಡೋದು ನೋಡುಗರಿಗೆ ಅಥವಾ ನಿಮ್ಮನ್ನು ಗಮನಿಸುವವರಿಗೆ ಸ್ವಲ್ಪ ಏನು ಮಾಡಕತ್ತಾರೆ ಮಂಗ್ಯ ಅಂತಕೊಂಡು ಅಂದ್ಗಿಂದಾರ ಅಂತಕೊಂಡು ನಿಮಗೂ ಒಂಥರ ಬೇಜಾರು ಇರ್ತದೆ ಮತ್ತು ಮುಜುಗರ ಇರ್ತದೆ. ಅದಕ್ಕಾಗಿ ಮತ್ತೊಬ್ಬರ ಎದುರಿಗೆ ಮಾಡಬೇಡಿ. ನಾ ಹೇಳ್ತಿರಲ್ಲ, ಕನ್ನಡಿ ಎದುರಿಗೆ ಮಾಡ್ಕೊಳ್ಳಿ. ಕನ್ನಡಿ ಯಾಕಂದರೆ ನೀವು ನೋಡ್ಬೋದು, ನಾನು ಸರಿ ಸರಿ ಮಾಡ್ತೀನ, ತಪ್ಪು ಮಾಡ್ತೀನ, ಎಷ್ಟು ಜಗ್ಗಿದೆ ಅಂತೆಲ್ಲ ನೋಡ್ಬೋದು. ಸೊ ಇದನ್ನು ಕೂಡ ಮಾಡಿ. ಭಾಳ ನಿಮಗೆ ಹೇಳ್ತೀನಲ್ಲ, ನಾನು ಹೇಳೋಕ್ಕಿಂತ ನಾನು ಮಾಡಿ ತೋರಿಸಿದ್ದನ್ನು, ಇಷ್ಟೆಲ್ಲ ಬಡ್ಕೊಂಡು ಹೇಳಿದ್ದನ್ನು ನೀವು ಮಾಡಿದಾಗ, ಅದನ್ನು ಸ್ವಲ್ಪ ಹೆಚ್ಚು ತಿಳ್ಕೊಂಡಾಗ ಅದರ ಪರಿಣಾಮ ಏನದಲ್ಲ ಅನೂಹ್ಯ. ಅದಕ್ಕೆ ಇದನ್ನು ಖಂಡಿತ ನೀವು ಮಾಡ್ತೀರಿ, ಎಂಜಾಯ್ ಮಾಡ್ತೀರಿ ಅನ್ನೋ ಮಾತನ್ನು ಹೇಳಿ, ಶ್ರೀ ಗುರುದೇವ್ ಸುಖಿ ಭವ.